ಇಂದು ಚಾಮರಾಜನಗರ ಜಿಲ್ಲೆಯ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟದ ವತಿಯಿಂದ ಪೂಜ್ಯ ಉರಲಿಂಗ ಪೆದ್ದಿ ಮಠದ ಜ್ಞಾನಪ್ರಕಾಶ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಬಲಗೈ ಸಮುದಾಯದವರು ಧರ್ಮ ಕಾಲಂನಲ್ಲಿ ಬೌದ್ಧ, ಜಾತಿ ಕಾಲಂನಲ್ಲಿ ಪರಿಶಿಷ್ಟ, ಉಪಜಾತಿ ಕಾಲಂನಲ್ಲಿ ಹೊಲೆಯ ಛಲವಾದಿ ಅಂತ ಬರೆಯುವ ಕುರಿತು ಹೊಲೆಯರ ವಿಚಾರ ಸಂಕಿರಣ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಎನ್ ಮಹೇಶ್ ಅವರು ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಎನ್ ಮಹೇಶ್ ಅವರು ಮಾತನಾಡಿದರು.
ಅಂತ ಮುಂದಕ್ಕೆ ಏನ್ ಹೇಳ್ತಾರೆ ನೋಡಿ, ಎಂತಹ ದೇಶ ಪ್ರೇಮ. ಯಾವ RSS ಅವರಿಗಿಂತಲೂ ಏನ್ ಕಡಿಮೆ ಇಲ್ಲ, ಅದಕ್ಕಿಂತ ದೊಡ್ಡ ದೇಶ ಪ್ರೇಮ. ನಂಬರ್ 1 ದೇಶ ಪ್ರೇಮಿ ಯಾರಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್. ಇನ್ನು ಉಳಿದವರೆಲ್ಲ ಕಲ್ತ್ಕೋತಾ ಇದ್ದಾರೆ ಈಗ ದೇಶ ಪ್ರೇಮದ ಬಗ್ಗೆ. ಏನ್ ಹೇಳ್ತಾರೆ? ನಾನು ನನ್ನ ಜನರನ್ನು ಇಸ್ಲಾಂ ಧರ್ಮಕ್ಕೆ ಮತಾಂತರ ಮಾಡಿ ಕರೆದುಕೊಂಡು ಹೋದರೆ ಭಾರತದಲ್ಲಿ ಮುಸ್ಲಿಮರ ಜನಸಂಖ್ಯೆ ದುಪ್ಪಟ್ಟಾಗುತ್ತದೆ, ಡಬಲ್ ಆಗೋಗುತ್ತೆ ಮುಸ್ಲಿಮರ ಜನಸಂಖ್ಯೆ. ಅದು ರಾಷ್ಟ್ರದ ಭದ್ರತೆಗೆ ಅಪಾಯ ತಂದೊಡ್ಡುತ್ತದೆ. ಈ ಪದದ ಮೇಲೆ ಧ್ಯಾನ ಮಾಡ್ಬೇಕು ನಾವು, ರಾಜಕಾರಣ ಮಾಡೋದಲ್ಲ. ಎಷ್ಟು ಎಚ್ಚರಿಕೆಯ ಮಾತುಗಳು ಅಂತ ಅನ್ಸಲ್ವಾ ನಿಮ್ಗೆ? ನೆಕ್ಸ್ಟ್ ಏನ್ ಹೇಳ್ತಾರೆ? ನಾನು ನನ್ನ ಜನರನ್ನು ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡಿ ಕರೆದುಕೊಂಡು ಹೋದರೆ ಭಾರತದ ಮೇಲೆ ಬ್ರಿಟಿಷರ ಆಳ್ವಿಕೆಯ ಹಿಡಿತ ಭದ್ರವಾಗುತ್ತದೆ. ಅಂದಿನ ಕಾಂಗ್ರೆಸ್ನವರು ಬಾಬಾ ಸಾಹೇಬ್ರನ್ನ ಸ್ವಾತಂತ್ರ್ಯ ಚಳವಳಿನಲ್ಲಿ ಭಾಗವಹಿಸಿಲ್ಲ ಅಂತ ಹೇಳ್ತಾರೆ. ಅದಿದೊಂದು ಸ್ಟೇಟ್ಮೆಂಟ್ ಸಾಕು ಕಣ್ರಿ, ಇದೊಂದು ಸ್ಟೇಟ್ಮೆಂಟ್ ಸಾಕು ಸ್ವಾತಂತ್ರ್ಯದ ಬಗ್ಗೆ ಎಂತ ಕಳಕಳಿ ಇತ್ತು ಬಾಬಾ ಸಾಹೇಬ್ರಿಗೆ ಅಂತ. ಅವ್ರೇನ್ ಹೇಳ್ತಾರೆ? ನಾನು ನನ್ನ ಜನರನ್ನು ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡಿ ಕರೆದುಕೊಂಡು ಹೋದರೆ ಭಾರತದ ಮೇಲೆ ಬ್ರಿಟಿಷರ ಆಳ್ವಿಕೆಯ ಹಿಡಿತ ಭದ್ರವಾಗುತ್ತದೆ. ಅಂದ್ರೆ ಅರ್ಥ ಏನು? ಬ್ರಿಟಿಷರು ನೀವು ಆಚೆ ಹೋಗ್ಬೇಕು, ನಿಮ್ಮ ಆಡಳಿತವನ್ನ ಭದ್ರತೆ ಮಾಡುವಂತ ಯಾವ ಕೆಲಸನೂ ನಾನು ಮಾಡಲ್ಲ. Therefore I will not take my people to Christianity.
ಇದೆರಡನ್ನು ಹೇಳಿ ಎಲ್ಲಿಗೆ ಹೋದ್ರು ಕೊನೆಗೆ ಬಾಬಾ ಸಾಹೇಬರು? ಅಕ್ಟೋಬರ್ 14, 1956ರಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು. ಯಾಕೆ ಸ್ವೀಕಾರ ಮಾಡಿದ್ರು ಅಂದ್ರೆ, ಬೌದ್ಧ ಧರ್ಮ ಭಾರತದ ಮೂಲದಿಂದ ಹುಟ್ಟಿರುವಂತ ಧರ್ಮ. ಇಲ್ಲಿ ಸಮಾನತೆ ಇದೆ, ವ್ಯಕ್ತಿ ಗೌರವ ಇದೆ, ಸ್ವಾತಂತ್ರ್ಯ ಇದೆ. ದೇರ್ಫೋರ್ ನಾನು ನನ್ನ ಜನರನ್ನ ಸಮಾನತೆಗೋಸ್ಕರ, ಗೌರವಕ್ಕೋಸ್ಕರ ನಾನು ಬೌದ್ಧ ಧರ್ಮಕ್ಕೆ ಹೋಗ್ತಾ ಇದ್ದೀನಿ. ಬೌದ್ಧ ಧರ್ಮಕ್ಕೆ ಮತಾಂತರ ಆಗ್ತಾ ಇಲ್ಲ, ನಾನು ನನ್ನ ಪೂರ್ವಿಕರ ಧರ್ಮಕ್ಕೆ ನಾನು ಹೋಗ್ತಾ ಇದ್ದೀನಿ ಅಂತ ನಿರ್ಣಯ ಮಾಡಿದೆ. ಇದೆಲ್ಲವೂ ಗೊತ್ತಿರೋದ್ರಿಂದ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಹಿಂದೂ, ಬೌದ್ಧ, ಸಿಖ್ ಈ ಮೂರು ಧರ್ಮಗಳಿಗೆ ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿರುವ ಯಾವ ಜಾತಿ ಕೂಡ ಸೇರಿದ್ರು ಕೂಡ ನಿಮ್ಮ SC ರಿಸರ್ವೇಶನ್ಗೆ ಧಕ್ಕೆ ಬರಲ್ಲ. ಆದ್ರಿಂದ ಸುಮ್ಮನೆ ಮಲೆ ಮಹದೇಶ್ವರದ ಮೇಲೆ ನಂಬಿಕೆ ಇಟ್ಟುಕೊಂಡು, ಅಯ್ಯಪ್ಪ ಇಲ್ಲಿ ಬುದ್ಧ ಅಂತವನೇ, ಅಲ್ಲಿ ಮಲೆ ಮಹದೇಶ್ವರ ಅಂತವನೇ, ಹೆಂಗಡ ಇದು ಅಂತ ಅನ್ಸುತ್ತೆ ನಿಮ್ಗೆ. ಮಂಟೇಸ್ವಾಮಿ ಮೇಲೆ, ಬಿಸಿಲು ಮಾರಮ್ಮನ ಮೇಲೆ ಎಲ್ಲ ಮಾತಾಡ್ತಾನಲ್ಲ, ಅವರೆಲ್ಲ ಹಿಂದೂಗಳಲ್ವಾ? ಇದೇ ತಪ್ಪು ಗ್ರಹಿಕೆ, ಇದೇ ನಮ್ಮ ತಪ್ಪು ಗ್ರಹಿಕೆ. ಇದ್ರ ಮೇಲೆ ಸಂಶೋಧನೆ ಆಗ್ಬೇಕು. ಮಾದಪ್ಪ, ಮಂಟೇಸ್ವಾಮಿ, ಸಿದ್ದಪ್ಪಾಜಿ ಹಿಂದೂ ಧರ್ಮೀಯರ? ಇದ್ರ ಮೇಲೆ ಸಂಶೋಧನೆ ಆಗ್ಬೇಕು, ಸೀರಿಯಸ್ ಆದಂತ ಸಂಶೋಧನೆ ಆಗ್ಬೇಕು. ಹಾಗಾಗಿ ನಿಮಗೆ ಮಾದಪ್ಪ ಅಂತ ಅಂದ ತಕ್ಷಣ, ಮಂಟೇಸ್ವಾಮಿ ಅಂದ ತಕ್ಷಣ ಹಾರ್ಟ್ ಚಡಕ್ ಅಂತದಲ್ಲ, ಅದಕ್ಕೆ ಆ ಪದೇ ಬಳಸ್ತಾ ಇದ್ದೀನಿ. ಮಾದಪ್ಪನ ಮೇಲೆ ನಂಬಿಕೆ ಇಟ್ಟುಕೊಂಡು ಈ ಸೆನ್ಸಸ್ ಅಲ್ಲಿ ಬೌದ್ಧ ಅಂತ ಬರೆಸಿ ಏನೂ ಆಗಲ್ಲ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನ ನನಸು ಮಾಡೋ ದಿಕ್ಕಿನಲ್ಲಿ ಇದೊಂದು ಹೆಜ್ಜೆ ಅನ್ಕೊಳ್ಳಿ, ಇದೊಂದು ಹೆಜ್ಜೆ. ಮತ್ತೆ ಈ ಹೆಜ್ಜೆಯನ್ನ ಪ್ರಜ್ಞಾಪೂರ್ವಕವಾಗಿ ಇಡ್ತಾ ಇದ್ದೀವಿ ಅಂತ ಅನ್ಕೋಬೇಡಿ. ನಾನು ಬೌದ್ಧನಾಗ್ತಾ ಇರೋದು ಯಾಕೆಂದ್ರೆ ನಾನು ಬೌದ್ಧ ಧರ್ಮಕ್ಕೆ ಮತಾಂತರ ಆಗಿದ್ದೀನಿ ಅದಕ್ಕೆ ಅಂತ ಅನ್ಕೋಬೇಡಿ. ಆ ಕಾಲಮಲ್ಲಿ ಸೇರಿಸಿದ ಮೇಲೆ ನಾನು ಮತಾಂತರ ಇದ್ದೀನಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಮ್ಗೆ ಅವಕಾಶ ಮಾಡಿದೆ. ರಾಜ್ಯ ಸರ್ಕಾರ ಇನ್ನೂ ಮಾಡಿಲ್ಲ, ಮಾಡಬೇಕು, ಆದೇಶ ಮಾಡ್ತೀವಿ ಅಂತ ಹೇಳಿದರೆ ನೋಡೋಣ. ಬಟ್ ಕೇಂದ್ರ ಸರ್ಕಾರ ಅಂತೂ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದೆ, ಬೌದ್ಧ ಅಂತ ಬರ್ಸಿ. ಇನ್ನು ಒಳ ಮೀಸಲಾತಿಯಲ್ಲಿ ಒಂದು ಒಳಸುಳಿ ಇದೆ, ಅದನ್ನು ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೇನೆ.
ರೋಸ್ಟ್ ಬಿಂದುಗಳ ಬಗ್ಗೆ ಮಾತಾಡಿದ್ರು. ನಾನು ರಾಜು ಸಾಹೇಬ್ರಿಗೂ ರಿಕ್ವೆಸ್ಟ್ ಮಾಡ್ಕೋತೀನಿ, ಇಲ್ಲಿರೋ ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೋತೀನಿ. 100 ಬಿಂದುಗಳ ಸರ್ಕಲ್ ಅಲ್ಲಿ ಮೊದಲನೇ ಬಿಂದು ಯಾರಿಗೆ ಸಿಗ್ತಾ ಇದೆ ಅಂತಂದ್ರೆ ಪ್ರವರ್ಗ ಎ ಸಿಗ್ತಾ ಇದೆ. ಪ್ರವರ್ಗ ಬಿ ನಲ್ಲಿ ಹೊಲೆಯರಿದ್ದಾರೆ, ಅವ್ರಿಗೆ 9ನೇ ಸ್ಥಾನಕ್ಕೆ ಬಂದಾಗ ಸಿಗುತ್ತೆ. ಪ್ರವರ್ಗ ಸಿ ನಲ್ಲಿ ಇದ್ದಾರಲ್ಲ ಬೋವಿ, ಲಮಾಣಿ, ಕೊಚ್ಚ, ಕೊರ್ಮ, ಅವ್ರಿಗೆ 15ನೇ ಕಾಲಮಲ್ಲಿ ಸಿಗುತ್ತೆ. ಈಗ ತಲೆ ಕೆಟ್ಟೋಗಿರೋದು ಏನು ಅಂತಂದ್ರೆ 9ನೇ ಕಾಲಂ ಬರೋವರೆಗೂ ಕಾಯ್ಕೊ ಕೂತಿರ್ಬೇಕು ನಾವು ಅಂತ ಆದೇಶ ಹಂಗಿದೆ. ಹಾಗಾದ್ರೆ ವಲಯನ್ನ ಮೊದಲನೇ ಕಾಲಂ ಸೇರಿಸಿ ಅಂತ ಹೇಳಲಿಕ್ಕೆ ನಮ್ಮ ಹತ್ರ ಆರ್ಗ್ಯುಮೆಂಟ್ ಏನು ಅದನ್ನ ಮಂಡಿಸೋಣ ಸರ್ಕಾರದ ಮುಂದೆ. ಜನಸಂಖ್ಯೆ ಒಂದೇ ಆಧಾರ ಆಗಲ್ಲ. ನಾನು ಒಂದಷ್ಟು ದಿನ ಸರ್ಕಾರಿ ಅಧಿಕಾರಿಯಾಗಿ ಕೆಲಸ ಮಾಡಿರೋದ್ರಿಂದ ಅನುಭವದ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ, ಜನಸಂಖ್ಯೆ ಒಂದೇ ಆಧಾರ ಆಗಲ್ಲ. ನಾನು ನಿಮ್ಮನ್ನೆಲ್ಲ ಕನ್ವಿನ್ಸ್ ಮಾಡಿ ಕ್ಲಾಪ್ಸ್ ಹೊಡೆಸ್ಕೊಳ್ಳೋ ಅಗತ್ಯ ಇಲ್ಲ, ಸತ್ಯ ಹೇಳ್ತಾ ಇದ್ದೀನಿ. ಬಟ್ ನಾವು ಆ ಸತ್ಯದ ಮಾರ್ಗದಲ್ಲಿ ಪರಿಹಾರ ಹುಡುಕ್ಬೇಕಲ್ಲ. ಪ್ರವರ್ಗ ಬಿನ ಒಂದನೇ ಪಾಯಿಂಟ್ ಸೇರಿಸಿ ಅಂತ ಹೇಳಲಿಕ್ಕೆ ನಮ್ಮ ಹತ್ರ ಆರ್ಗ್ಯುಮೆಂಟ್ ಏನು ಕೂತ್ ಚರ್ಚೆ ಮಾಡೋಣ. ಮೊದಲೇ ಹೆಂಗಿತ್ತು? 15 + 3 ಇತ್ತು. 15 ಎಸ್ ಸಿಗಳಿಗೆ, 3 ಎಸ್ ಟಿಗಳಿಗೆ. ರೋಸ್ಟರ್ ಬಿಂದುನಲ್ಲಿ ಮೊದಲನೇ ಬಿಂದು ಯಾರು ಬರ್ತಿತ್ತು ಅಂದ್ರೆ ಎಸ್ ಸಿಗಳು. ಅಲ್ಲಿ ಒಳ ಮೀಸಲಾತಿ ಇರಲಿಲ್ಲ. 101 ಜಾತಿಗಳಲ್ಲಿ ಯಾರು ಮೆರಿಟ್ ಬರ್ತಾನೋ ಅವರು ಸಿಕ್ತು. ಈಗ 3 ಭಾಗ ಆಗಿದೆಲ್ಲ ಎಸ್ ಸಿಗಳು, ಏನ್ ಮಾಡ್ಬೇಕು? ಇದನ್ನ ಹಂಗ್ ಮಾಡಕ್ ಆಗಲ್ಲ ಅಣ್ಣ, ಹಂಗಾಗಲ್ಲ. ಒಳ ಮೀಸಲಾತಿ ಆದೇಶ ಆಗೋಗಿದೆ, ಹಂಗ್ ಮಾಡಕ್ ಆಗಲ್ಲ. ಅದಕ್ಕೆ ನನ್ನ ವೈಯಕ್ತಿಕ argument, Raju IFS officer ಈ ಪ್ರಮೋಷನ್ ಕೊಡುವಾಗ, ರಿಕ್ರೂಟ್ಮೆಂಟ್ ಮಾಡುವಾಗ ಮಾಡಿರೋ ಅನುಭವ ಇದೆ. ಆ ಅನುಭವದ ಹಿನ್ನೆಲೆಯಲ್ಲಿ ನಂದೊಂದು ಆರ್ಗ್ಯುಮೆಂಟ್ ಹಾಕಿದ್ದೀನಿ, ಇಲ್ಲೂ ಹಾಕ್ತೀನಿ, ಇನ್ ಮುಂದಕ್ಕೂ ಹಾಕ್ತೀನಿ. ಅದು ಹೆಂಗ್ ವರ್ಕೌಟ್ ಆಗುತ್ತೆ ನೋಡೋಣ, ಚರ್ಚೆ ಆಗಿದೆ ಅದು. ನನ್ನ ಆರ್ಗ್ಯುಮೆಂಟ್ ಏನು ಅಂತಂದ್ರೆ, ರೋಸ್ಟರ್ ಬಿಂದುನಲ್ಲಿ ಎಸ್ ಸಿಗಳಿಗೆ ಮೊದಲು ಫಸ್ಟ್ ಪೋಸ್ಟ್ ಸಿಗ್ತಾ ಇತ್ತು. ಈ ಎಸ್ ಸಿಗಳಲ್ಲಿ 3 ಜನ ಬಂದ್ಬಿಟ್ರು. ಯಾರನ್ನಾದ್ರೂ ಒಬ್ಬನ್ನ ಮೇಲಕ್ಕೆ ಹಾಕಿದ್ರೆ ಕೆಳಗಡೆ ಇರೋನು ಗಲಾಟೆ ಮಾಡಿ. ಅದಕ್ಕೆ ನನ್ನ ಸೌಂಡ್ ಥಿಂಕಿಂಗ್ ಏನ್ ಗೊತ್ತಾ, ಮೊದಲ 3 ಹುದ್ದೆಗಳು 3 ಜನಕ್ಕೆ ಒಂದೊಂದು ಕೊಟ್ಬಿಡಿ ಅಂತ. ಪ್ರವರ್ಗ ಎ ಪ್ರವರ್ಗ ಬಿ, ಪ್ರವರ್ಗ ಸಿ, 1, 2, 3, ಒಂದು ಬಿಂದು ಅಂತ ಕನ್ಸಿಡರ್ ಮಾಡಿ ಸರ್. 1, 2, 3 ಸೇರಿ ಒಂದು ಬಿಂದು, 3 ಪೋಸ್ಟ್ ಕೊಡ್ಬೇಕು. ಆ ಥರದ್ದೊಂದು ಹೊಸ ಚರ್ಚೆನ ಹುಟ್ಟಾಕ್ಬೇಕಾಗಿದೆ ನಾವು. ಇಲ್ಲದೇ ಇದ್ರೆ ಹೊಲೆಯರು ಮಾದಿಗರ ವಿರುದ್ಧ, ಮಾದಿಗರು ಹೊಲೆಯರ ವಿರುದ್ಧ ಮೀಸಲು ನಿಂತ್ಕೊತೀವಿ. ಯಾರೋ ವಿರುದ್ಧ ಹೋರಾಟ ಮಾಡ್ಬೇಕಾಗಿರೋರು ನಮ್ಮಲ್ಲೇ ನಡಕ್ತಾರೆ. ಅದಕ್ಕೆ ನನ್ನ ಸಲಹೆ ಏನು ಅಂತಂದ್ರೆ, 1, 2, 3 ಇದನ್ನ ಪ್ರವರ್ಗ ಎ, ಬಿ, ಸಿ ಅಂತ ಮಾಡಿದ್ರಲ್ಲ, ಓಕೆ ಫೈನ್. ಅದಕ್ಕೆ ನಿಮ್ಮ ಎಕನಾಮಿಕ್ ಡಾಟಾ ಇದೆ, ಸೋಷಿಯಲ್ ಡಾಟಾ ಇದೆ, ಎಜುಕೇಶನಲ್ ಡಾಟಾ ಇದೆ, ಎಂಪ್ಲಾಯ್ಮೆಂಟ್ ಡಾಟಾ ಇದೆ. ಆ ಆಧಾರದ ಮೇಲೆ ಫಸ್ಟ್ ಕ್ಯಾಟಗರಿ ಎ ಪ್ರವರ್ಗ ಎ, ಸೆಕೆಂಡ್ ಪ್ರವರ್ಗ ಬಿ, ಥರ್ಡ್ ಪ್ರವರ್ಗ ಸಿ ಅನ್ಕೊಳ್ಳಿ. ಆದ್ರೆ ಇದಕ್ಕೆ ಜನರಲ್ ಮೆರಿಟ್ ಅವರು ಒಪ್ಕೋತಾರ, ಎಸ್ ಟಿಗಳು ಒಪ್ಕೋತಾರ, OBCಗಳು ಒಪ್ಕೋತಾರ? ಅವ್ರದ್ದು ರೋಸ್ಟರ್ ಪಾಯಿಂಟ್ ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ. ಆದ್ರೆ ಈ ಮೂರು ಬಿಂದುಗಳನ್ನ 1, 2, 3 ಮಾಡಿ 100ನೇ ಬಿಂದು ಕಂಪ್ಲೀಟ್ ಆಗುವಾಗ 17% ಸಿಗೋದು, ಮತ್ತೆ 6 + 6 + 5 ಸಿಗೋದು.